My dear viewers, ಇದು part two ಓಂ ಶಕ್ತಿ ವಿಡಿಯೋ ಆಗಿರುತ್ತೆ. ಸೊ ನಾನು ಹಿಂದಿನ ವಿಡಿಯೋ ನೋಡಿಲ್ಲ ಅಂದರೆ ನೋಡ್ಕೊಬನ್ನಿ. K T K Kannada traveller Keshava Venki. So ಇದು ಕೇಶವ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಕಡೆಯಿಂದ ಮಾಡಿಕೊಡಲಾಗುತ್ತದೆ. ಪ್ಯಾಕೇಜ್ ಇರುತ್ತೆ. ಸೊ ಪ್ರತಿಯೊಂದು ಕೂಡ ನಾವೇ ವಹಿಸ್ಕೊಂಡು ಮಾಡಿಕೊಡ್ತೀವಿ ಓಂ ಶಕ್ತಿ ಟ್ರಿಪ್ನ. ನೋಡ್ಬೋದು ನೀವು, ಇದು ಪಾರ್ಟ್ ಟೂ ವಿಡಿಯೋ. ಮತ್ತು ಈ ಥರ ಎಲ್ಲ ಕಳಶಗಳು ತಗೊಬಂದು ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿಬಿಟ್ಟು ನಾವು ದೇವ್ರ ಮುಂದೆ ಮಾಲೆ ಹಾಕಿಸ್ತೀವಿ. ಅದು ಕೂಡ ಮುಂದೆ ಬರುತ್ತೆ, ನೋಡ್ಬೋದು ನೀವು. ಮತ್ತು ನಾವು ಊರಲ್ಲಿ ಹಾಕ್ಸ್ಕೊಳ್ಳೋದಿಲ್ಲ ಮಾಲೆನ ಅಂದರೆ ಮಂಡ್ಲದಲ್ಲಿ ಕೂಡ ಕರ್ಕೊಂಡೋಗಿ ನಾವು ಮಂಡ್ಲದಲ್ಲಿ ಕೂಡ ಮಾಲೆ ಹಾಕಿಸ್ತೀವಿ. ಮಂಡ್ಲದಲ್ಲಿ ಮಾಲೆ ಹಾಕ್ಸ್ಕೊಂಡ್ರೆ ನಿಮಗೆ ಖರ್ಚು ಸ್ವಲ್ಪ ಕಡಿಮೆ ಬೀಳುತ್ತೆ. ಚೀಟಿ ಗೀಟಿ ಏನಾದರೂ ಮಾಡ್ಕೊಂಡಿದ್ರೆ ಊರಲ್ಲೇ ಅದ್ಧೂರಿಯಾಗಿ ಮಾಡ್ಕೋಬೋದು. ನೋಡ್ಬೋದು ಹೂವಿನ ಡೆಕೋರೇಷನ್ನು ಓಂ ಶಕ್ತಿ ತಾಯಿ ಫೋಟೋಗೆ ತುಂಬ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ಒಟ್ಟು ಐದು ಕಳಶ ತಂದಿರೋದು. ಓಂ ಶಕ್ತಿ ತಾಯಿ ಫೋಟೋ ಮುಂದೆ ಒಂದು ಇಟ್ಟಿದ್ದೀವಿ, ದೇವ್ರ ಗರ್ಭಗುಡಿಲಿ ನಾಲ್ಕು ಇಟ್ಟಿದ್ದೀವಿ. ನೋಡ್ಬೋದು. ಇದು ಫಸ್ಟ್ ಡೇ. ಇದು ಫಸ್ಟ್ ಡೇಯಿಂದ ಹಿಡಿದು ನಾಲ್ಕನೇ ಡೇ ಗಂಟನೂ ಒಂದೇ ವಿಡಿಯೋ ಮಾಡ್ತೀವಿ, ಯಾಕೆಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ಅಂತ. ಅವರೇ ನಮ್ಮ ಗುರುಶಕ್ತಿಗಳು. ತುಂಬ ಕರೆದಿದ್ದಕ್ಕೆ ಬಂದು ಅಚ್ಚುಕಟ್ಟಾಗಿ ಮಾಲೆ ಹಾಕ್ಕೊಟ್ರು ಮತ್ತು ಇಡುಮುಡಿ ಕಟ್ಕೊಟ್ರು. ಇವರು ಮತ್ತು ಚಿಕ್ಕವರು ಅಂತ ಮತ್ತು ಮೀನಾಕ್ಷಿ ಅವರು ಅಂತ ತುಂಬ ಫ್ರೆಂಡ್ಲಿಯಾಗಿ ಸುಮಾರು ನಮ್ಮ ಊರು ಕೂಡ ಒಂದು ಮೂರು ನಾಲ್ಕು ವರ್ಷದಿಂದ ಮಾಲೆ ಹಾಕ್ಸ್ತೀವಿ. ತುಂಬ ಚೆನ್ನಾಗಿ ಪೂಜೆಗಳೆಲ್ಲ ಮಾಡಿಕೊಡ್ತಾರೆ. ನೋಡ್ತಿರ್ಬೋದು ನೀವು, ಮಾಲೆನ ಹಾಕ್ತಿದ್ದಾರೆ ಗುರುಶಕ್ತಿಗಳು. ನೋಡಿ, ಅವತ್ತು ಸುಮಾರು ನೂರು ಜನ ಇದ್ದರು. ನೂರು ಜನಕ್ಕೆ ಮಾಲೆ ಹಾಕೋಷ್ಟರಲ್ಲಿ ಒಂದು ನಾಲ್ಕೈದು ಅವರ್ ಆಯಿತು. ಮತ್ತು ನಮ್ಮ ಅಕ್ಕವ್ರ ಮನೆಯಲ್ಲಿ ಅನ್ನದಾನ ಏರ್ಪಾಡು ಮಾಡ್ಕೊಂಡಿದ್ರು. ಸೊ ಇಲ್ಲಿ ಮಾಲೆ ಹಾಕ್ಸ್ಬಿಟ್ಟು ಇಡುಮುಡಿ ಕಟ್ಟಿಸ್ಬಿಟ್ಟು ನಮ್ಮ ಅಕ್ಕವ್ರ ಮನೆಗೆ ಕರ್ಕೊಂಡೋದ್ವಿ ಎಲ್ಲರನ್ನೂ ಊಟ ಮಾಡೋದಕ್ಕೆ. ಅವರೇ ಪಾದ್ಯ ಪೂಜೆ ಇಟ್ಕೊಂಡು ಸೊ ಅವ್ರವ್ರ ಮನೆಯಲ್ಲಿ ಅಡುಗೆಗಳು ಮಾಡಿಸಿರ್ತಾರೆ, ಕರೆದಿರ್ತಾರೆ ಎಲ್ಲರನ್ನೂ. ಸೊ ಆವಾಗ ಎಲ್ಲರೂ ಊಟಕ್ಕೆ ಹೋಗ್ತೀವಿ. ಮತ್ತು ಓಂ ಶಕ್ತಿ ಟೈಮಲ್ಲಿ ಹಬ್ಬನೇ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಕೆಂಪು ಬಟ್ಟೆ ಹಾಕ್ಕೊಂಡು ಪ್ರತಿಯೊಬ್ಬರು ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ನಗ್ನಗ್ತಾ ಮಾತಾಡ್ಕೊಂಡಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ನೋಡಿ, ಇಡುಮುಡಿ ಕಟ್ತಾ ಇದ್ದಾರೆ. ಇಬ್ಬರು ಇಡುಮುಡಿ ಕಟ್ಕೊಡ್ತಿದ್ರೆ ಒಬ್ಬರು ಮಾಲೆ ಹಾಕ್ಕೊಡ್ತಿರ್ತಾರೆ. ಯಾಕಂದರೆ ನೂರು ಜನ ಇರೋದ್ರಿಂದ ಟೈಮು ಜಾಸ್ತಿ ಹಿಡಿಯುತ್ತೆ ಅಂತ.
ಎಲ್ಲರಿಗೂ ಮಾಲೆ ಮತ್ತು ಇಡುಮುಡಿ ಕಟ್ಟಿಸ್ಬಿಟ್ಟು ಎಲ್ಲರಿಗೂ ಒಂದೇ ಸರಿ ದೃಷ್ಟಿ ತೆಗಿಬೇಕಾಗುತ್ತೆ. ದೃಷ್ಟಿ ತೆಗೆದುಬಿಟ್ಟು ನಿಂಬೆಹಣ್ಣಲ್ಲಿ ಅವ್ರ ಇಡುಮುಡಿ ಎಲ್ಲ ಈಸ್ಕೊಟ್ಬಿಟ್ಟು ಅಲ್ಲಿ ಇಟ್ಟಿರ್ತೀವಿ ಫೋಟೋದ ಹತ್ರ. ಯಾಕೆಂದರೆ ಡೈಲಿ ಪ್ರತಿನಿತ್ಯ ಪೂಜೆ ಮಾಡಬೇಕಾಗುತ್ತೆ ಇಡುಮುಡಿ ಅನ್ನೋದಕ್ಕೆ. ಸೊ ನೋಡಿ ಲಾಸ್ಟಲ್ಲಿ ಇದು ಲಾಸ್ಟ್ ಫೈನಲಲ್ಲಿ ಎಲ್ಲ ಡ್ಯಾನ್ಸ್ ಆಡ್ಬಿಟ್ಟು ಎಲ್ಲ ಮನೆಗೆ ಹೋದರು. ಮತ್ತು ಸಾಯಂಕಾಲ ಬಂದು ಈ ಥರ ಎಲ್ಲ ಪೂಜೆಗೆ ಏರ್ಪಾಟು ಮಾಡಿರ್ತೀವಿ. ಬಂದು ಯಾವ ಥರ ಪೂಜೆ ಮಾಡಿದ್ದೀವಿ ಅನ್ನೋದು ನೋಡ್ಬೋದು ನೀವು. ಇದು ನೈಟ್ ಹೊತ್ತು ನಾವು ಮಾಡಿರೋಂಥದ್ದಾಗಿರುತ್ತೆ. ಮತ್ತೆಲ್ಲ ಭಜನೆ ಗಿಜನೆಲ್ಲ ಹೇಳ್ಕೊಟ್ಟು ಮಾಲೆಗಳಿಗೆ ಆರತಿ ಕೊಟ್ಟು ಇಲ್ಲಿ ನೋಡ್ಬೋದು ನೀವು ಡ್ಯಾನ್ಸ್ ಆಡ್ತಾ ಇದ್ದಾರೆ. ತುಂಬ ಎಂಜಾಯ್ಮೆಂಟ್ ಮಾಡ್ತಾರೆ ಈ ಪೀರಿಯಡಲ್ಲಂತೂ ಹೆಣ್ಮಕ್ಳು. ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಇಡುಮುಡಿಗೆ ನಾವು ಪ್ರತಿನಿತ್ಯ ಪೂಜೆ ಮಾಡಬೇಕಾಗುತ್ತೆ. ಯಾಕಂದರೆ ನಮ್ಮ ಕರ್ಮ ಎಲ್ಲ ಅದರಲ್ಲೇ ಹೋಗೋದು. ಹಾಗಾಗಿ ನಾವು ಮಾಲೆ ಹಾಕ್ಸಿರೋ ದಿನವೇ ಇಡುಮುಡಿ ಅನ್ನೋದು ಕಟ್ಟಿಸ್ತೀನಿ ನಾನು. ಯಾಕೆಂದರೆ ಅದಕ್ಕೆ ಪ್ರತಿನಿತ್ಯ ಎರಡು ಬಾರಿ ಪೂಜೆ ಆಗ್ತಿರೋ ಕಾರಣಕ್ಕೋಸ್ಕರನೇ ನಾನು ಆಲ್ಮೋಸ್ಟ್ ಎಲ್ರಿಗೂ ಹೇಳ್ತೀನಿ, ಫಸ್ಟ್ನೇ ದಿನವೇ ಮಾಲೆ ಹಾಕ್ಕೊಳ್ಳಿ, ಅವತ್ತೇ ಇಡುಮುಡಿ ಕಟ್ಟಿಸಿ ಅಂತ ಭಜನೆ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಬೋದು ನೀವು. ಇದು ನಾಲ್ಕನೇ ದಿನ ವೀಡಿಯೋ ಆಗಿರುತ್ತೆ. ಸೊ ಯಾಕೆಂದರೆ ನಾಳೆ ಹೋಗಿ ಇಡುಮುಡಿ ಕೊಡಬೇಕಾಗುತ್ತೆ ನಾವು. ಸೊ ಫೈನಲಾಗಿ ಎಲ್ಲರಿಗೂ ಭಜನೆ ಹೇಳ್ಕೊಟ್ಬಿಟ್ಟು ಮತ್ತು ಬೆಳಗ್ಗೆ ಎಷ್ಟು ಗಂಟೆಗೆ ಬರಬೇಕು ಅಂತ ಹೇಳ್ಕೊಟ್ಬಿಟ್ಟು ಇಲ್ಲಿ ನೋಡ್ಬೋದು ನೀವು. ಮತ್ತು ನಾವು ಹೋಗೋ ದಿನ ನೈಟು ಅನ್ನದಾನ ಇಟ್ಕೋತೀವಿ, ಊರವ್ರಿಗೆಲ್ಲ ಅನ್ನದಾನ ಮಾಡಿಸ್ತೀವಿ. ಅದಂತೂ ತುಂಬಾ ಖುಷಿ ಆಗುತ್ತೆ. ನಾನೊಬ್ಬನ ಕೈಯಿಂದ ಏನೂ ಮಾಡೋದಕ್ಕಾಗಲ್ಲ, ಇಲ್ಲಿ ಇದ್ದಾರಲ್ಲ ಇವರು ಕಡೆಯಿಂದ ನಾನೆಲ್ಲ ಪ್ರತಿಯೊಂದು ಕೂಡ ಮಾಡೋದು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಬಂದವ್ರಿಗೆ ಅನ್ನದಾನ ಮಾಡಿಸ್ತೀವಿ. ನೋಡಿ, ತುಂಬ ಜನ ಕುತ್ಕೊಂಡಿದ್ದಾರೆ, ಬಡಿಸ್ತಾ ಇದ್ದಾರೆ. ಈ ಥರ ಎಲ್ಲ ನೋಡ್ತಿದ್ರೆ ತುಂಬಾ ಖುಷಿ ಆಗುತ್ತೆ. ಆ ಓಂ ಶಕ್ತಿ ತಾಯಿ ಎಲ್ರಿಗೂ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. My dear viewers, ನಿಮ್ಮ ಸಪೋರ್ಟು ತುಂಬಾ ಮುಖ್ಯ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Okay, take care, bye bye.